ಹಲೋ ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಂಡಿನಿ. ನಾನು ಹುಷಾರಿಲ್ಲ, ಅದಕ್ಕೆ ಹಾಸ್ಪಿಟ್ಲಿಗೆ ಹೋಗ್ತಾಯಿದ್ವಿ. ಏನಂಗೆ ಹುಷಾರಿಲ್ಲ ಅಂತ ಅಂದ್ಕೊತಿದ್ದೀರಾ? ಏನು ಮಾಡೋದು, ಬರೋದು ಯಾರಿಗೂ ಗೊತ್ತಾಗಲ್ವಲ್ಲ ಯಾವ ರೀತಿ ಇದೆ ಅಂತ. ಈಗ ಮತ್ತೆ ಹಾಸ್ಪಿಟ್ಲಿಗೆ ಹೋಗ್ಬೇಕಾಗಿದೆ, ಹೋಗ್ತಾಯಿದ್ದೀನಿ. ಮೊನ್ನೆನೂ ಹೋಗಿ ಬಂದ್ವಿ, ಬಟ್ ಅವತ್ತು ರಜೆ ಇತ್ತು, ಪ್ರೈವೇಟಲ್ಲಿ ತೋರಿಸ್ಕೊಂಬಂದ್ವಿ. ಬಟ್ ಏನೂ ಇಶ್ಯೂಸ್ ಆಗಿಲ್ಲ, ಕಡಿಮೆ ಆಗಿಲ್ಲ. ಈಗ ಹೋಗ್ತಾಯಿದ್ದೀವಿ. ಬ್ಲಡ್ ಚೆಕ್ ಆದರೂ ಮಾಡ್ಸೋಣ ಅಂತ ಹೇಳಿಬಿಟ್ಟು ಮಾಡಿಸ್ತಾಯಿದ್ದೀನಿ. ನೋಡೋಣ ಏನಂತಾರಂತ. ಬನ್ನಿ ಹೋಗೋಣ. ನೋಡಿ, ಸಂಕಿಘಟ್ಟ ಇದು. ನನಗೆ ಬಾಟ್ಲ್ ಹಚ್ಚಿದ್ದಾರೆ ಒಂದು ಚಿಕ್ಕದೊಂದು. ಏನೂ ಬ್ಲಡ್ ಚೆಕ್ ಏನು ಮಾಡಿಸಿಲ್ಲ, ಅಲ್ಲಿ ಬ್ಲಡ್ ಚೆಕ್ ಮಾಡೋರು ಇದ್ದಿಲ್ಲ, ಅದಕ್ಕೋಸ್ಕರ ಹಾಗೆ ಅಲ್ಲಿ ಬೇರೆ ಕಡೆ ಹೋಗಿ ಮಾಡಿಸ್ಕೊಂಡು ಬಂದು ಮತ್ತೆ ಹೇಳಿದರು ಚಿಕ್ಕದಾಗಿ ಒಂದು ಇನ್ಫೆಕ್ಷನ್ ಆಗಿದೆ, ಈಗ ಎಲ್ಲ ಜ್ವರ ಜ್ವರ ಅಂತ ಎಲ್ರಿಗೂ ಹರಡ್ತಾ ಇದೆ. ಎಲ್ಲರೂ ಮಕ್ಕಳು ದೊಡ್ಡೋರು ಎಲ್ಲರೂ ಹುಷಾರಾಗಿರಿ, ಎಲ್ರಿಗೂ ಒಳ್ಳೆಯದಾಗಲಿ. ನನಗೆ ಆ ಥರ ಯಾರಿಗೂ ಆಗಬಾರ್ದು. ಮನೇಲಿ ಎಲ್ರಿಗೂ ಆಗಿದೆ, ಏನು ಮಾಡೋಕ್ಕಾಗಲ್ಲ. ಮತ್ತು ಹಾಗೆ ಹೊರಡ್ತಾ ಇದ್ದೀವಿ. ಅದೇ ಹೇಳಿದ್ನಲ್ಲ ಬ್ಲಡ್ ಚೆಕ್ ಮಾಡಿಸ್ಕೊಂಬರ್ಬೇಕು ಅಂತ. ಹಾಗೆ ಬಂದು ಸಾಯಂಕಾಲ ಮತ್ತೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡಿ, ನನ್ನ ಮಗಳಿಗೆ ಅವಳಿಗೂ ಹುಷಾರಿಲ್ಲ, ಸ್ವೆಟ್ರೆಲ್ಲ ಹಾಕಿದ್ದೀನಿ. ಅವಳು ಕೂಡ ಮೆಡಿಸನ್ ಎಲ್ಲ ಕೊಟ್ಟಿದ್ದಾರೆ ಅವಳಿಗೂ ಕೂಡ. ಅವಳು ಸ್ವಲ್ಪ ಈಗ ಪರವಾಗಿಲ್ಲ, ಹುಷಾರಾಗಿದ್ದಾಳೆ. ಪೂರ್ತಿ ವಿಡಿಯೋ ನೋಡಿ. ನೋಡಿ ಫ್ರೆಂಡ್ಸು, ನಾನು ಹಾಸ್ಪಿಟ್ಲಿಗೆ ಹೋಗಿ ಬಾಟ್ಲಿ ಹಚ್ಚಿದ್ರು ಒಂದು ಚಿಕ್ಕದೊಂದು ಹಚ್ಕೊಂಡು ಬಂದು ಫುಲ್ ರೆಸ್ಟಲ್ಲಿದ್ದೆ. ಈಗ 8 ಗಂಟೆ ಆಗಿದೆ. ಸ್ವಲ್ಪ ರೆಸ್ಟೆಲ್ಲ ಮಾಡಿ ನಿಮಗೆ ಕೆಲವೊಂದು ಮಾಹಿತಿ ಕೊಡೋಣ. ಹಾಗೆ ನಮ್ಮದು ಫ್ಯಾಮಿಲಿಯಲ್ಲಿ ಯಾಕೆ ಈ ಥರ ಆಗ್ತಾಯಿದೆ, ಏನು ಹುಷಾರಿಲ್ಲ, ಯಾಕೆ ಯಾರಿಗೆ ಹುಷಾರಿಲ್ಲ ಅಂತ ತಿಳಿಸ್ತೀನಿ. ಹೋದ್ವಿ ಹಾಸ್ಪಿಟ್ಲಿಗೆ, ಹೋಗಿ ತೋರಿಸ್ಕೊಂಡು ಅಲ್ಲಿ ಬಾಟ್ಲಿ ಹಚ್ಚಿದ್ರು, ಮತ್ತು ಬ್ಲಡ್ ಚೆಕಪ್ ಕೊಟ್ಟರು. ಬ್ಲಡ್ ಚೆಕಪ್ ಎಲ್ಲ ಮಾಡಿಸ್ಕೊಂಡು ಬಂದ್ವಿ. ಮತ್ತು ಇನ್ನೊಂದು ಸ್ವಲ್ಪ ಅದು ಇನ್ಫೆಕ್ಷನ್ ಆಗಿದೆ ಅಂತ ಸ್ವಲ್ಪದ್ರಲ್ಲಿ ಐತೆ, ಅದನ್ನು ಸ್ವಲ್ಪ ನಾನು ರಿಕವರಿ ಮಾಡ್ಕೋಬೇಕು. ಇದು ಯಾವ ಥರ ಜ್ವರ ಅಂದರೆ, ಈಗೆಲ್ಲ ಸಾಕಷ್ಟು ಹಬ್ತಾ ಇದೆ ಅದು ಜ್ವರ. ಸ್ವಲ್ಪ ಇನ್ಫೆಕ್ಷನ್ ಆಗಿದೆ ಅಂತ ಅಷ್ಟೇ. ನನ್ನಿಂದ ನನ್ನ ಮಗಳಿಗೂ ಫುಲ್ ಜ್ವರ ಬಂದಿದೆ, ಅವಳು ಕೂಡ ತುಂಬಾ ಹುಷಾರಿಲ್ಲ. ಡೆಂಗು ಸ್ವಲ್ಪ ಮಲೇರಿಯಾ ಅಂತಾರಲ್ಲ, ಆ ರೀತಿಯಾಗಿ ಜ್ವರ ಬಂದಿದೆ.
ಚಿಕ್ಕದಾಗಿದೆ, ಸ್ವಲ್ಪದ್ರಲ್ಲಿದೆ, ಇದನ್ನು ಸುಧಾರಿಸ್ಕೊಳ್ಳಿ ಅಂತ ಹೇಳಿದ್ದಾರೆ. ಟ್ಯಾಬ್ಲೆಟ್ಗಳಿದ್ದಾವೆ, ತೊಗೊತಾ ಇದ್ದೀನಿ. ಹುಷಾರಾಗ್ತೀನಿ ಅಂತ ನನಗೆ ಭರವಸೆ ಇದೆ. ಹುಷಾರಿಲ್ಲದೆ ಟೈಮ್ನಲ್ಲೂ ಇದು ವೀಡಿಯೋ ಮುಖ್ಯನಾ ಅಂತ ಕೇಳ್ಬೋದು ನೀವು. ನನಗೆ ಮುಖ್ಯನೇ, ಯಾಕಂದರೆ ತುಂಬ ನಮಗೆ ಕಷ್ಟ ಇರುವುದರಿಂದ, ಈಗ ಹತ್ರದಲ್ಲೇ ಇರುವುದರಿಂದ ನನಗೆ ಏನೇ ನನಗೆ ಹುಷಾರಿಲ್ಲ ಅಂದರೂ ನಾನು ಇದಕ್ಕೆ ಟೈಮ್ ಕೊಡ್ತಾಯಿದ್ದೀನಿ. ನನ್ನ ಮಗಳಿಗೂ ಹುಷಾರಿಲ್ಲ, ನನ್ನ ಮಗನಿಗೂ, ನನ್ನ ಇಬ್ಬರು ಮಕ್ಳಿಗೂ ನೆಗಡಿ ಆಗಿದೆ. ಮತ್ತು ಅವನು ಚಿಕ್ಕವನಿಗೆ ಕಿವಿ ನೋವು ಕಿವಿ ನೋವು ಅಂತ ಇದ್ದಾನೆ. ಬಟ್ ನಮ್ಮ ಫ್ಯಾಮಿಲಿಗೆ ಏನಾಗ್ತಾಯಿದೆ ಗೊತ್ತಿಲ್ಲ. ಆದಷ್ಟು ನಾವು ಸುಧಾರಿಸ್ಕೊತಾ ಇದ್ದೀವಿ, ನಾವು ಪ್ರಯತ್ನವೂ ಇದೆ, ಹಾಸ್ಪಿಟ್ಲ್ಗೂ ಹೋಗ್ತಾ ಇದ್ದೀವಿ, ಎಲ್ಲ ನಡೀತಾ ಇದೆ. ಈಗ ಸ್ವಲ್ಪ ರೆಸ್ಟ್ ಮಾಡಿ ಸುಧಾರಿಸ್ಕೊಂಡು ನಿಮಗೆ ವೀಡಿಯೋನ ಹೇಳ್ಕೊಳ್ಳೋಣ. ನಿಮ್ಮನ್ನು ಬಿಟ್ಟರೆ ನಮ್ಮ ಫ್ಯಾಮಿಲಿ ಅಂದ್ಕೊಂಡಿದ್ದೀನಿ ನಾನು. ನಿಮ್ಮೆಲ್ಲ ಯೂಟ್ಯೂಬ್ ಸ್ನೇಹಿತರನ್ನೆಲ್ಲ ನನ್ನ ಫ್ಯಾಮಿಲಿ ಅಂದ್ಕೊಂಡಿದ್ದೀನಿ, ಇನ್ನೇನು ಅಂದ್ಕೊಂಡಿಲ್ಲ. ಇನ್ನೊಂದು ವಿಚಾರ ನಾನು ಹೇಳಬೇಕಾಗಿರೋದು, ಬರೀ ಲೈವ್ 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 ಅಂತ ಕೂಡಬೇಡಿ ದಯವಿಟ್ಟು. ಲೈವ್ ಮಾಡಿ, ನಾನು ಮಾಡಬೇಡಿ ಅಂತ ಹೇಳ್ತಾ ಇಲ್ಲ. ಅದಕ್ಕೆ ವಾರದಲ್ಲಿ ಒಂದು ಸಲಿನೋ ಅಥವಾ ಎರಡು ಸಲಿನೋ ಮಾಡಿ. ಡೈಲಿ ನಿಮಗೆ ಒನ್ ಟೈಮ್ ಮಾಡಿ, ಒನ್ ಟೈಮ್ ಮಾಡಿ. ನಾನು ಅದ್ರ ಪೂರ್ತಿ ನಿಲ್ಲಿಸಿ ಅಂತಲೂ ಹೇಳ್ತಾ ಇಲ್ಲ, ಯಾಕಂದರೆ ನಿಮಗೂ ಆಸೆ ಇರುತ್ತಲ್ವ ವಾಚ್ ಅವರ್ ಆಗಬೇಕು ಅನ್ನೋದ್ರ ಬಗ್ಗೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಮಾಡಿ, ಒನ್ ಟೈಮ್ ಮಾಡಿ, ಎಲ್ಲರೂ ಮಾಡ್ತಿರ್ತಾರೆ, ಅವ್ರಿಗೂ ಸ್ವಲ್ಪ ಅವಕಾಶ ಕೊಡಿ. ನೀವೇ ಬರೀ ಲೈವಲ್ಲಿ ಕುಂತ್ಬಿಟ್ರೆ ಇನ್ನೊಬ್ರು ಏನು ಮಾಡಬೇಕು? ಬರೋಷ್ಟು ಬರಲಿ, ಅವ್ರಿಗೂ ಸಪೋರ್ಟ್ ಮಾಡಿ, ಇವ್ರಿಗೂ ಸಪೋರ್ಟ್ ಮಾಡಿ. ನನಗೆ ಯಾರು ಸಪೋರ್ಟ್ ಮಾಡಿ ಅಂತ ನಾನು ಕೇಳೋಕ್ಕೋಗಲ್ಲ, ಇಷ್ಟ ಇದ್ದವರು ನನಗೆ ಸಪೋರ್ಟ್ ಮಾಡಿ. ನನಗೆ ನನ್ನದೇ ಆದಂಥ ರೀತಿಯಲ್ಲಿ ನಾನು ಹೋಗ್ಬೇಕನ್ನೋದು ತುಂಬ ಆಸೆ ಇದೆ. ಇದರಲ್ಲಿ ಬೇಡ ಅನ್ನೋದೊಂದು ನಿರ್ಧಾರ ಮಾಡಿದ್ದೀನಿ ನಾನು. ಬರೀ ಲೈವು ಬೇಡ, ಮಾಡೋಣ, ಒಂದ್ಸಲ ಮಾಡೋಣ ಅಷ್ಟೇ. ಅದು ಒಂದು 10 ನಿಮಿಷ ಮಾಡ್ತೀನಿ, ಇಲ್ಲ ಒಂದು ತಾಸು ಮಾಡ್ತೀನಿ ಅಷ್ಟೇ. ನಾನು ಈಗ ಹುಷಾರಿಲ್ದ ಕಾರಣ ನಾನು ಮಾಡಿಲ್ಲ. ಯಾಕಂದರೆ ಈಗ ನನಗೆ ಲೈವ್ ತುಂಬಾ ಮುಖ್ಯ ಆಗಿದೆ, ಯಾಕಂದರೆ ಹತ್ರದಲ್ಲಿದ್ದೀನಿ. ದಯವಿಟ್ಟು ಯಾರೆಲ್ಲ ನನಗೆ ಆದಷ್ಟು ಸಪೋರ್ಟ್ ಮಾಡಿ, ಯಾಕಂದರೆ ನನಗೆ ಈ ಯೂಟ್ಯೂಬ್ ಅನ್ನೋದು ತುಂಬ ಮುಖ್ಯ ಆಗಿದೆ. ನಮ್ಮ ಕಷ್ಟಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಸಹಾಯ ಆದರೆ ಸಾಕು ನನಗೆ, ದೊಡ್ಡ ಮಟ್ಟದಲ್ಲಿ ಏನಂತಲೂ ಇಲ್ಲ, ಸ್ವಲ್ಪ ಮಟ್ಟಿಗೆ ಸಹಾಯ ಆಗಲಿ. ದಯವಿಟ್ಟು ಎಲ್ಲರೂ ಲೈವು ಲೈವ್ ಅಂತ ಕೂಡಬೇಡಿ. ಲೈವಿಂದ ಏನು ಪ್ರಾಬ್ಲಮ್ ಆಗುತ್ತೆ ಅನ್ನೋದ್ರ ಬಗ್ಗೆ ನಿಮ್ಮ ಫಸ್ಟಿಂದ ವೀಡಿಯೋ ಓಡಿರೋದು ನೋಡ್ಕೊಳ್ಳಿ, ಆಮೇಲೆ ಲೈವ್ ಮಾಡಿಂದ ವೀಡಿಯೋ ಓಡಿರೋದು ನೋಡ್ಕೊಳ್ಳಿ. ನಿಮಗೆ ಅದರಲ್ಲಿ ರಿಸಲ್ಟ್ ಗೊತ್ತಾಗಿಬಿಡುತ್ತೆ. ಬರೀ ಲೈವಿಂದ ನಮಗೇನು ಪ್ರಾಬ್ಲಮ್ ಆಗ್ತಾಯಿದೆ ಅನ್ನೋದ್ರ ಬಗ್ಗೆ ನಿಮಗೆ ಅಲ್ಲೇ ಗೊತ್ತಾಗಿಬಿಡುತ್ತೆ. ದಯವಿಟ್ಟು ಇದನ್ನು ಗಮನದಲ್ಲಿಟ್ಟುಕೊಂಡು ಲೈವ್ ಮಾಡಿ, ವಾರಕ್ಕೊಮ್ಮೆ ಮಾಡಿ, ಯಾವಾಗಾದರೂ ಅಪರೂಪಕ್ಕೆ ಮಾಡಿದರೆ ಜನ ಬರ್ತಾರೆ ತುಂಬಾ. ನಿಮಗೂ ಕೂಡ ವಾಚ್ ಅವರ್ ಇಮಿಡಿಯೇಟ್ಲಿ ಬರ್ಬೋದು ನಾನು ಹೇಳಿರೋ ಪ್ರಕಾರ. ಡೈಲಿ ಲೈವ್ ಮಾಡಿದರೆ ಏನಾಗುತ್ತೆ ಗೊತ್ತಾ? ಓ ಡೈಲಿ ಮಾಡ್ತಾರೆ, ಬೇಜಾರಪ್ಪ, ಅವ್ರಿಗೂ ಹೋಗಬೇಕು ಇವ್ರಿಗೂ ಹೋಗಬೇಕು, ದಿನಾ ಇಡೀ ನೀವು ಕೂತ್ಕೋಬೇಕು, ಕೆಲಸ ಮನೆ ಕೆಲಸ ಎಲ್ಲ ಬಿಟ್ಟು ಮನೆಯದೆಲ್ಲ ಬಿಟ್ಬಿಟ್ಟು ಕೂತ್ಕೋಬೇಕಾಗುತ್ತೆ. ಲೈವ್ ಅವ್ರಿಗೆ ಸಪೋರ್ಟ್ ಮಾಡಿ, ಇವ್ರಿಗೆ ಸಪೋರ್ಟ್ ಮಾಡಿ, ಕಡೆಗೆ ಒಂದು 10 ಜನ ಆದರೂ ಬಂದರೆ ನಿಮ್ಗೆ ಉಪಯೋಗ ಆಗುತ್ತೆ. ಬಟ್ ಒಬ್ಬರು ಇಬ್ಬರು ಬಂದರೆ ನಿಮಗೇನು ಉಪಯೋಗ ಹೇಳಿ? ಅಷ್ಟು ಜನಕ್ಕೆ ನೀವು ಸಪೋರ್ಟ್ ಮಾಡೋದಾದರೆ ಮಾಡಿ. ಅದರಿಂದ ಏನು ನಿಮ್ಮದೇನು ಎನರ್ಜಿ ವೇಸ್ಟ್ ಆಗುತ್ತೆ, ಮತ್ತು ಟೈಮ್ ವೇಸ್ಟ್ ಆಗುತ್ತೆ, ಎಲ್ಲನೂ ವೇಸ್ಟು ಲೈವಿಂದ. ನನಗನ್ಸಿರೋ ಪ್ರಕಾರ ಇವತ್ತಿಗೂ ನನಗೆಲ್ಲ ಲೈವ್ ವೇಸ್ಟೇ ಅಂತ ಆಗಿರೋದು. ನನಗೆ ಯೂಸ್ ಏನಾಗಿಲ್ಲ. ಅದಕ್ಕೆ ತಕ್ಕ ಮಟ್ಟಿಗೆ ಬಂದಿದೆ ವಾಚ್ ಅವರ್, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ವೀಡಿಯೋ ಮೇಲೆ ಹೋದರೆ ನಮಗೆ ಮೋನ ಆಗಿಂದೆ ತುಂಬ ಸಹಾಯ ಆಗುತ್ತೆ, ವೀಡಿಯೋನೂ ಓಡುತ್ತೆ. ಕೆಲವ್ರದ್ದು ಅವ್ರವ್ರ ಲಕ್ಕು ಓಡುತ್ತೆ, ಅವ್ರ ಕಂಪ್ಯೂಟ್ರೆಲ್ಲ ಇದ್ದವರು ಅದು ಎಲ್ಲ ಓಡಿಸಿ ವೀಡಿಯೋ ನೋಡಿ ಎಲ್ಲ ಮಾಡ್ತಾರೆ. ನಮ್ಮಂಥವ್ರು ಇರೋ 2 GBಯಲ್ಲಿ ನಾವು ಎಲ್ಲದನ್ನು ಮೇಂಟೈನ್ ಮಾಡ್ಬೇಕಂದ್ರೆ ಆಗಲ್ಲ. ನೀವು ಆದಷ್ಟು ನಿಮ್ಮ ವೀಡಿಯೋ ಬಗ್ಗೆಯೇ ಗಮನದಲ್ಲಿಟ್ಟುಕೊಂಡು ಹೊಸ ಹೊಸ ಥರದ ವೀಡಿಯೋಸ್ಗಳನ್ನು ಹಾಕಿ ಅದಕ್ಕೆ ತಕ್ಕಂತೆ ತಮ್ನೇಲ್ ಹಾಕಿದರೆ ಖಂಡಿತ ವೀಡಿಯೋ ಆಗುತ್ತೆ, ನೀವು ಬೇಗನೆ ಮೋನ ಮಾಡ್ಕೋಬೋದು. ನಾನು ಮಾಡಿರೋ ತಪ್ಪನ್ನು ಮಾಡೋಕ್ಕೆ ಹೋಗಬೇಡಿ. ನಾನು ಈಗ ಅಡುಗೆ ಚಾನಲ್ಲಿ ಓಡ್ತಾ ಇದೆ, ಬಟ್ ನನಗೆ ಅಡುಗೆ ಸಾಕೋಕ್ಕಾಗ್ತಾಯಿಲ್ಲ. ಯಾಕಂದ್ರೆ ನನಗೆ ಗೊತ್ತೇ ಇದೆ ನಿಮಗೆ, ಈಗ ಎಷ್ಟು ದಿನ ಆಯಿತು ನನಗೆ ಹುಷಾರಿಲ್ಲ ಹುಷಾರಿಲ್ಲ ಅಂದ್ಕೊಂಡು ಹೀಗೆ ಓಡ್ತಾನೆ ಇತ್ತು. ಹೋಗಿ ತೋರಿಸಿದ್ವಿ, ಬಟ್ ಅದು ಒಳಗಿರೋ ಜ್ವರ ಯಾರಿಗೆ ಗೊತ್ತಾಗಬೇಕು ಹೇಳಿ, ಅದು ಹಾಗಾಯಿತು. ಒಟ್ಟಿನಲ್ಲಿ ನಾನು ಈಗ ಹುಷಾರಾಗ್ತಾಯಿದ್ದೀನಿ ಸ್ವಲ್ಪ, ಇವತ್ತು ಸ್ವಲ್ಪ ಪರವಾಗಿಲ್ಲ, ನೋಡೋಣ ಮುಂದೆ. ಆದರೂ ನಾನು ಬಿಡ್ತಾಯಿಲ್ಲ, ವೀಡಿಯೋಸ್ಗಳನ್ನು ಹಾಕ್ತಾ ಹೋಗ್ತೀನಿ, ಒಂದು ದಿನವೂ ಮಿಸ್ ಮಾಡ್ತಾಯಿಲ್ಲ. ನಿನ್ನೆನೇ 2 ವೀಡಿಯೋ ಸಾಯಂಕಾಲ ಹಾಕಿದ್ದೀನಿ, ನೋಡಿ ಎಲ್ಲರೂ ಅದನ್ನು ನೋಡಿ. ನನ್ನ ವೀಡಿಯೋ ಏನಾದರೂ ಇನ್ಫಾರ್ಮೇಷನ್ ಅನಿಸಿದರೆ ದಯವಿಟ್ಟು ಒಂದು ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ಓಕೆನಾ? ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Take care, bye. ನಂಗೆ ಜಾಸ್ತಿ ಹೊತ್ತು ನಿಲ್ಲೋಕ್ಕೂ ಆಗ್ತಾಯಿಲ್ಲ, ತುಂಬಾ ಸುಸ್ತಾಗ್ತಾಯಿದೆ, ಅದಕ್ಕೋಸ್ಕರ. ಓಕೆ, ಬಾಯ್.